ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ಎಲ್ಲರೂ ಕ್ಷೇಮವಾಗಿದ್ದೀರಾ ಅಂತೇಳಿ ಭಾವಿಸುತ್ತೇನೆ. ಮಾಸ ಭವಿಷ್ಯದ ವಿಶೇಷ ಸಂಚಿಕೆಗೆ ನಿಮ್ಮೆಲ್ಲರೂ ಕೂಡ ಭಕ್ತಿಪೂರ್ವಕ ಸ್ವಾಗತಗಳು. ಇಂದಿನ ಸಂಚಿಕೆಯಲ್ಲಿ ನಾನು ತಿಳಿಸ್ಕೊಟ್ಟಿದ್ದೆ, ಈ ಸರಳ ಉಪಾಯದಿಂದ ಖಂಡಿತವಾಗಿಯೂ ಮಕರ ರಾಶಿಯವರಿಗೆ ಮದುವೆ ಯೋಗ ಲಭಿಸತಕ್ಕಂಥದ್ದು ಅಂತ. ನಿಮಗೆ ಗುರುವಿನ ಅನುಗ್ರಹದಿಂದ ಯಾರು ತುಂಬ ವರ್ಷಗಳಿಂದ ಮಕರ ರಾಶಿಯಲ್ಲಿ ಮದುವೆನೇ ಆಗ್ತಾ ಇಲ್ಲ, ಎಷ್ಟೇ ಪ್ರಯತ್ನ ಪಟ್ಟರೂ ವಿಳಂಬವಾಗ್ತಾ ಇದೆ ಅಂತ ದುಃಖವನ್ನು ಪಡ್ತಾ ಇದ್ದೀರೋ ಅವರಿಗೆ ಗುರುವಿನ ಅನುಗ್ರಹದೊಂದಿಗೆ ಖಂಡಿತವಾಗಿಯೂ ಯಥೇಚ್ಛವಾಗಿ ಪ್ರಯತ್ನವನ್ನು ಪಟ್ಟರೆ ಮದುವೆ ಕೂಡಿ ಬರತಕ್ಕಂಥದ್ದು. ಸಪ್ತಮಕ್ಕೆ ಗುರು ಬಂದಾಗ ಸದಾಕಾಲ ಕಲ್ಯಾಣವನ್ನು ಕೊಡ್ತಾನೆ, ಅಂದರೆ ಮದುವೆಗಳನ್ನು ಶುಭವನ್ನು ಕೊಡ್ತಾನೆ ಅಂತ ಹೇಳ್ತೀವಿ. ಆ ಒಳ್ಳೆ ಫಲವನ್ನು ಮಕರ ರಾಶಿಯವರು ಅನುಭವಿಸ್ತಾ ಇದ್ದೀರಾ. ಆದರೆ ತಿಳಿದಿರಲಿ, ಇದು ಲಾಂಗ್ ಟರ್ಮ್ವರೆಗೂ ಇರೋದಿಲ್ಲ. ಡಿಸೆಂಬರ್ ಐದನೇ ತಾರೀಕುವರೆಗೂ ಅಷ್ಟೇ ನಿಮಗೆ ಈ ಒಳ್ಳೆಯ ವರ ಲಭಿಸತಕ್ಕಂಥದ್ದು. ವರ ಅಂತ ಏನಕ್ಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ಗುರು ನಮಗೆ mithuna ದಿಂದ ಕಟಕಕ್ಕೆ ಪ್ರವೇಶ ಮಾಡಿದಾಗ ಒಂದಷ್ಟು ರಾಶಿಯವರಿಗೆ ಕೆಟ್ಟ ಫಲವನ್ನು ಕೊಟ್ಟರೆ ಒಂದಷ್ಟು ರಾಶಿಯವರಿಗೆ ಒಳ್ಳೆ ಫಲವನ್ನು ಕೊಟ್ಟಿದ್ದಾನೆ. ಹಾಗೆಯೇ ಆ ಒಳ್ಳೆ ಫಲಗಳಲ್ಲಿ ಮಕರ ರಾಶಿ ಕೂಡ ಒಂದು. ತುಂಬ ಜನದ್ದು ಇದೊಂದು ಸಮಸ್ಯೆ ಇರುತ್ತೆ. ಎಷ್ಟೇ ಪ್ರಯತ್ನ ಪಟ್ಟರು, ಎಷ್ಟೇ ವರ್ಷಗಳಿಂದ ಹುಡುಕಾಡಿದ್ರು ಕೂಡ ಮದುವೆ ಸೆಟ್ ಆಗ್ತಾ ಇಲ್ಲ, ಮದುವೆಗೆ ಕಂಕಣ ಬಲ ಕೂಡಿ ಬರ್ತಾ ಇಲ್ಲ, ಗುರುಬಲ ಬಂದಿರುತ್ತೆ, ಜಾತಕದಲ್ಲಿ ಗುರು ಉಚ್ಚನಾಗಿರ್ತಾನೆ, ಆದರೂ ಕೂಡ ಮದುವೆ ಬರ್ತಾ ಇಲ್ಲ, ಚಂದ್ರ ಜಾತಕದಲ್ಲಿ ಉಚ್ಚನಾಗಿದ್ದಾನೆ, ಆದರೂ ಕೂಡ ಏನು ಪ್ರಯೋಜನವೇ ಆಗ್ತಾ ಇಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ, ತುಂಬ ಜನ ದುಃಖದಲ್ಲಿರ್ತಾರೆ. ಅವರಿಗೆ ಈ ಸರಳ ಉಪಾಯ ಖಂಡಿತವಾಗಿಯೂ ಮದುವೆ ಆಗತಕ್ಕಂಥ ವಿಚಾರಗಳಲ್ಲಿ ಲಾಭವನ್ನು ತಂದುಕೊಡತಕ್ಕಂಥದ್ದು. ಗುರುವಾರದೊತ್ತು ಕೊಂಚ ಮಟ್ಟಿಗೆ ನೀರಿಗೆ ಶುದ್ಧವಾದ ಅರಿಶಿಣವನ್ನು, ಹರಿದ್ರವನ್ನು ಮಿಶ್ರಣ ಮಾಡಿಕೊಂಡು ಸ್ನಾನವನ್ನು ಮಾಡಿ ಖಂಡಿತವಾಗಿಯೂ ಗುರು ಆ್ಯಕ್ಟಿವೇಟ್ ಆಗ್ತಾನೆ, ಗುರುಬಲ ಇನ್ಕ್ರೀಸ್ ಆಗುತ್ತೆ, ನಿಮ್ಮಲ್ಲಿ ಧನಾತ್ಮಕ ಶಕ್ತಿ ವೃದ್ಧಿ ಆಗತಕ್ಕಂಥದ್ದು. ಬುಧವಾರ ಸಂಜೆ ಕಡಲೆಕಾಳನ್ನು ನೀರಿನಲ್ಲಿ ನಿಲ್ಲಿಸಿ guruvara ಅದಕ್ಕೆ ಬೆಲ್ಲವನ್ನು ಬಾಳೆಹಣ್ಣನ್ನು ಮಿಶ್ರಿತ ಮಾಡಿ ಹಸುವಿಗೆ ಕೊಡತಕ್ಕಂಥದ್ದು. ಅದು ಖಂಡಿತವಾಗಿಯೂ ಗುರುವಿನ ಅನುಗ್ರಹವನ್ನು ಯಥೇಚ್ಛವಾಗಿ ನಿಮಗೆ ಕೊಡತಕ್ಕಂಥದ್ದು. ಹಳದಿ ಬಣ್ಣದ ಬಟ್ಟೆಯನ್ನು ಬಡವರಿಗೆ ದಾನವನ್ನು ಮಾಡಿ, ಒಂದಿಬ್ಬರಿಗಾದರೂ ಕೂಡ ಅನ್ನದಾಸವನ್ನು, ಅಂದರೆ ಒಂದು ತುತ್ತು, ಅಂದರೆ ಒಂದು ಹೊತ್ತಿನ ಊಟವನ್ನಾರ ಕೊಡಿಸಿ, ಖಂಡಿತವಾಗಿಯೂ ಈ ಇಷ್ಟು ಸರಳ ಉಪಾಯಗಳನ್ನು ಅಥವಾ ಪರಿಹಾರವನ್ನು ನೀವು ಮಾಡಿಕೊಂಡ್ರೆ ಗುರು ಅನುಗ್ರಹದಿಂದ ಆದಷ್ಟು ಬೇಗ ಕಲ್ಯಾಣವನ್ನು ಪಡೆದುಕೊಳ್ಬೋದು.
ಹಾಗೆಯೇ ಮಕರ ರಾಶಿಯವರಿಗೆ ಈ ಮಾಸದಲ್ಲಿ ಮಾಡತಕ್ಕಂತಹ ಎಲ್ಲ ಕೆಲಸ ಕಾರ್ಯಗಳಲ್ಲೂ ಕೂಡ ಗುರುವಿನ ಅನುಗ್ರಹದೊಂದಿಗೆ ಉತ್ತಮ ಲಾಭವನ್ನು, ಯಶಸ್ಸನ್ನು ಕಾಣ್ಬೋದು. ಈ ಮಾಸದಲ್ಲಿ ನೀವು ಕೆಲವು ಹೊಸ ಕೆಲಸ ಕಾರ್ಯಗಳಿಗೆ ದೃಢ ನಿರ್ಧಾರವನ್ನು ತೆಗೆದುಕೊಳ್ತೀರಾ. ನಿಮ್ಮ ಮನಸ್ಸಿನ ಮಾತನ್ನು ಕೇಳುವ ಮುಖಾಂತರ ಎಲ್ಲ ಕೆಲಸ ಕಾರ್ಯದಲ್ಲೂ ಒಳ್ಳೆ ಪ್ರಗತಿಯನ್ನು ಕಾಣುವಂತರಾಗ್ತೀರಾ. ನಿಮ್ಮ ಹಿಂದೆ ಪಟ್ಟಂತಹ ಕಷ್ಟಗಳಿಗೆ, ಹಿಂದೆ ಪಟ್ಟಂತಹ ಶ್ರಮಕ್ಕೆ ಈ ಮಾಸದಲ್ಲಿ ಭಗವಂತ ಒಳ್ಳೆ ಲಾಭವನ್ನು, ಫಲವನ್ನು ಕರುಣಿಸ್ಕೊಡ್ತಾನೆ. ಅಂದರೆ ಯಾವುದೋ ಹಣಕಾಸು ಸ್ಟ್ರಕ್ ಆಗ್ಬಿಟ್ಟಿರ್ತೀರ, ಹಿಂದೆ ಐದಾರು ತಿಂಗಳಿಂದ ಏನೋ ಕೆಲಸ ಮಾಡಿಕೊಟ್ಟಿರ್ತೀರ, ಅದು ಹಣ ಸಂದಾಯ ಆಗಬೇಕಾಗಿರುತ್ತೆ, ಕಾರಣಾಂತರಗಳಿಂದ ಹಣವೇ ಬಂದಿರೋದಿಲ್ಲ. ಹಿಂದೆ ಐದು ತಿಂಗಳು ಏನೋ ಕೆಲಸವನ್ನು ಮಾಡಿರ್ತೀನಿ ಅಪೇಕ್ಷೆ ಇಟ್ಕೊಂಡು, ಈ ಕೆಲಸ ಮಾಡಿದವರು ನನಗೆ ರೆಕಗ್ನೈಸ್ ಮಾಡ್ತಾರೆ ಅಥವಾ ಬೇರೆ ಇನ್ನೆಲ್ಲೋ ಕೆಲಸವನ್ನು ಕೊಡ್ತಾರೆ ಅಥವಾ ಇನ್ನೆಲ್ಲೋ ಪ್ರಶಂಸೆ ನುಡಿಗಳನ್ನು ಆಡ್ತಾರೆ ಅಂತ ಏನೂ ಕೂಡ ಆಗಿರೋದಿಲ್ಲ. ಆ ಹಿಂದಿನ ಎಲ್ಲ ಕಷ್ಟದ ಫಲಗಳಿಗೆ ಈ ಮಾಸದಲ್ಲಿ ಒಳ್ಳೆ ಸುಖವನ್ನು ಅನುಭವಿಸ್ತೀರಾ. ಅಲ್ಲಿ ಯಾವುದೋ ನಿಮಗೆ ಗುರುತಿಸಲಿಕ್ಕೆ ಆಗಬೇಕಾಗಿತ್ತು, ಏನು ಆಗಿರಲಿಲ್ಲ, ಎಲ್ಲವೂ ಕೂಡ ಭಗವಂತ ಈ ಮಾಸದಲ್ಲಿ ಯಥೇಚ್ಛವಾಗಿ ಕೊಟ್ಟಿರತಕ್ಕಂಥದ್ದು. ಆಸ್ತಿ ಖರೀದಿ ಮಾಡೋದಕ್ಕೂ ಕೂಡ ಈ ಮಾಸದಲ್ಲಿ ಮನಸ್ಸನ್ನು ಮಾಡ್ತೀರಾ. ಅಂದರೆ ನನ್ನ ಆಸ್ತಿ ಪರ್ಚೇಸ್ ಮಾಡ್ಬೋದಲ್ವಾ, ಅದನ್ನು ತೆಗೆದುಕೊಳ್ಬೋದಲ್ವಾ, ಖಂಡಿತವಾಗಿಯೂ ಒಂದು ಸೈಟನ್ನು ಪರ್ಚೇಸ್ ಮಾಡೇ ಮಾಡಿಬಿಡ್ತೇನೆ. ಮತ್ತು ನೂತನವಾಗಿ ವೆಹಿಕಲ್ಸ್ಗಳನ್ನು ಕೂಡ ಪರ್ಚೇಸ್ ಮಾಡತಕ್ಕಂತಹ, ಅಂದರೆ ವಾರ ಮಹಾಲಕ್ಷ್ಮಿಯ ಅನುಗ್ರಹವನ್ನು ಪಡೆದುಕೊಳ್ಳೋಕ್ಕೋಸ್ಕರ ಮನೆಗೆ ಚೆನ್ನಾಗಿರೋದೊಂದು ಕಾರನ್ನು ತೆಗೆದುಕೊಳ್ಬೇಕು, ಗೃಹ ನಿರ್ಮಾಣವನ್ನು ಮಾಡಬೇಕು, ಭೋಗ ವಸ್ತುಗಳನ್ನು ತೆಗೆದುಕೊಳ್ತಕ್ಕಂಥವರಾಗಬೇಕು. ಈ ಥರ ನಾನಾ ಆಲೋಚನೆಯನ್ನು, ಆಸ್ತಿ ಸಂಪಾದನೆ ಮಾಡತಕ್ಕಂತಹ ಗುರಿಯನ್ನು, ಅಂದರೆ ನಿಮಗೆ ನೀವು ಟೈಮ್ ಟೇಬಲ್ ಹಾಕ್ಕೊಳ್ತೀರ. ನನಗೆ ಈ ತಿಂಗಳು ಅಥವಾ ಈ ವಾರ ನಾನು ಈ ವಸ್ತುವನ್ನು ತೆಗೆದುಕೊಳ್ಬೇಕು, ಈ ವಸ್ತು ತೆಗೆದುಕೊಳ್ಳೋಕೆ ಎಷ್ಟು ಖರ್ಚಾಗುತ್ತೆ, ಪ್ರತಿನಿತ್ಯ ಎಷ್ಟು ದುಡ್ಡನ್ನು ಎತ್ತಿಟ್ಕೊಳ್ಬೇಕು, ಈ ಥರ ನಿಮಗೆ ನೀವೇ ಟೈಮ್ ಟೇಬಲ್ ಹಾಕ್ಕೊಳ್ತೀರಾ. ಖಂಡಿತವಾಗಿಯೂ ಅದು ನಿಮಗೆ ಭವಿಷ್ಯದಲ್ಲಿ ಒಳ್ಳೆ ಸಹಾಯವನ್ನು ತಂದುಕೊಡತಕ್ಕಂಥದ್ದು. ನಿಮ್ಮ ಆತ್ಮೀಯ ಸ್ನೇಹಿತರೊಂದಿಗೆ ಇರತಕ್ಕಂತಹ ಭಿನ್ನಾಭಿಪ್ರಾಯಗಳನ್ನು, ನಿಷ್ಠುರಗಳನ್ನು ನೀವೇ ತಾಳ್ಮೆಯಿಂದ ಅವರೊಂದಿಗೆ ಮಾತಾಡಿ ದೂರವನ್ನು ಮಾಡ್ಕೊಳ್ತೀರಾ. ಮನಸ್ಸಿಗೆ ಮನಃಶಾಂತಿ ಕೂಡ ವೃದ್ಧಿ ಆಗತಕ್ಕಂಥದ್ದು. ಹೊಸ ನೂತನ ಯೋಜನೆಗಳನ್ನು ಈ ಮಾಸದಲ್ಲಿ ಅನುಷ್ಠಾನಕ್ಕೆ ತರ್ತೀರಾ. ಭೂಕ್ಷೇತ್ರಗಳಲ್ಲಿ ಅಂದರೆ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸನ್ನು ಯಾರು ಮಾಡ್ತಾ ಇರ್ತಾರೋ ಅವರಿಗೆ ಈ ಮಾಸ ಒಳ್ಳೆ ಲಾಭದಾಯಕ ಮಾಸವಾಗಿರುತ್ತೆ. ಕುಟುಂಬದೊಂದಿಗೆ ಅನ್ಯೋನ್ಯತೆ ಇನ್ನೂ ಕೂಡ ಯಥೇಚ್ಛವಾಗತಕ್ಕಂಥದ್ದು. ನಿಮ್ಮ ದೂರದ ಸ್ನೇಹಿತರೊಂದಿಗೆ ಮಾತನಾಡುವ ಮುಖಾಂತರ ಉತ್ತಮ ಬಾಂಧವ್ಯ ವೃದ್ಧಿ ಆಗ್ತಾ ಇದೆಯಪ್ಪ ಹೊಸಬರೊಂದಿಗೆ. ಅಂದರೆ ದೂರದ ಸ್ನೇಹಿತ ಏನಕ್ಕೆ ಹೊಸಬ್ರು ಅಂತ ಹೇಳೋದನ್ನು ಬಳಸ್ತೆ ಅಂತ ಹೇಳಿದ್ರೆ ಅವರೊಂದಿಗೆ ಆತ್ಮೀಯತೆ ಬಿಟ್ಟೋಗಿರುತ್ತೆ, ಮಾತಾಡೋ ಎಷ್ಟೋ ವರ್ಷಗಳಾಗಿರುತ್ತೆ, ಅಚಾನಕ್ ಯಾರಿಗೋ ಮಾಡೋಕ್ಕೋಗಿ ಅವ್ರನ್ನ ಕಮ್ಯುನಿಕೇಟ್ ಮಾಡ್ಕೊಂಡಿರ್ತೀರ. ಅವರ ಮಾತುಗಳು ಮನಸ್ಸಿಗೆ ಪ್ರೇರಣೆಯನ್ನು ಕೊಡತಕ್ಕಂಥದ್ದು ಹಾಗೂ ಹೊಸ ವ್ಯಕ್ತಿಯಾಗಿ ಅವನೇ ನಂಗೆ ಲಭಿಸಿದ್ನಲ್ಲ ಅಂಥೇಳಿ ಮನಸ್ಸಿಗೆ ಸಂತೋಷ ಕೂಡ ದ್ವಿಗುಣ ಆಗ್ತಾ ಹೋಗ್ತಾ ಇರತಕ್ಕಂಥದ್ದು.
ನಿಮ್ಮೆಲ್ಲ ಆಲೋಚನೆಗಳಿಗೆ, ನಿಮ್ಮೆಲ್ಲ ಹೊಸ ಪ್ರಯತ್ನಗಳಿಗೆ ಸಂಪೂರ್ಣ ನಿಮ್ಮ ಕುಟುಂಬ ಸಮೇತವಾಗಿ ನಿಮ್ಮ ಹಿತೈಷಿಗಳು ನಿಮ್ಮ ಬೆಂಬಲವಾಗಿ ನಿಂತ್ಕೊಳ್ತಾರೆ. ಅದು ನಿಮ್ಗೆ ಒಳ್ಳೆಯ ಯಶಸ್ಸನ್ನು ಕೊಡತಕ್ಕಂಥದ್ದು. ಹಾಗೆಯೇ ನಿಮ್ಮ ಆತ್ಮಸ್ಥೈರ್ಯವೂ ಕೂಡ ವೃದ್ಧಿ ಆಗ್ತಕ್ಕಂಥದ್ದು. ಈ ಎಲ್ಲ ಯಶಸ್ಸನ್ನು ಭಗವಂತ ಕರುಣಿಸ್ಕೊಟ್ರೆ, ಆದರೆ ಈ ಸಂಚಾರ ಮಾಡತಕ್ಕಂಥ ಮಾರ್ಗ ಇರುತ್ತಲ್ಲ, ಅದು ಬಲು ಕಠಿಣವಾಗಿರುತ್ತೆ. ನಿಮ್ಮೆಲ್ಲ ಕೆಲಸ ಕಾರ್ಯದಲ್ಲಿ ಸಕ್ಸಸ್ಸನ್ನು ನೋಡ್ತೀರಾ, ಆದರೆ ಆ ಸಂಪೂರ್ಣ ಮಾರ್ಗಗಳು ಅಡೆ ತಡೆಗಳಿಂದ ಕೂಡಿರತಕ್ಕಂಥದ್ದು. ಹಾಗೂ ಸಂಪೂರ್ಣ ವಿನಾಕಾರಣ ನೀವು ಅಂದ್ಕೊಂಡೇ ಇರೋದಿಲ್ಲ, ಈ ಸ್ಥಳದಿಂದ ಅಥವಾ ಈ ಪರಿಸ್ಥಿತಿಯಿಂದ ಕಷ್ಟ ಬರುತ್ತೆ ಅಂತ, ಅಥವಾ ಅನಿರೀಕ್ಷಿತವಾಗಿ ಬರತಕ್ಕಂಥ ಕಷ್ಟಗಳು ನಿಮ್ಮನ್ನು ಮಾನಸಿಕವಾಗಿ ಕುಗ್ಗಿಸತಕ್ಕಂಥ ಸನ್ನಿವೇಶಗಳಾಗ್ಬಿಡುತ್ತೆ. ಹಾಗಾಗಿ ಆತ್ಮಸ್ಥೈರ್ಯವನ್ನು ಯಥೇಚ್ಛ ವೃದ್ಧಿಯನ್ನು ಮಾಡಿಕೊಳ್ಳಿ. ವ್ಯವಹರಿಸಬೇಕಾದ್ರೆ, ಅದು ಮಾತುಕತೆಯನ್ನು ಆಡಬೇಕಾದ್ರೆ ತುಂಬ ತಾಳ್ಮೆಯಿಂದ ಮಾತುಕತೆಯನ್ನು ಆಡತಕ್ಕಂಥದ್ದು. ಈ ಮಾಸದಲ್ಲಿ ನೀವು ಆತ್ಮೀಯರು ಅಂತ ನಿಮ್ಮೆಲ್ಲ ಸೀಕ್ರೆಟ್ಸ್ಗಳನ್ನು, ನಿಮ್ಮೆಲ್ಲ ಗುಟ್ಟುಗಳನ್ನು ನಿಮ್ಮ ಆತ್ಮೀಯರು ಅಂತ ಅಂಥೇಳಿ ಎಲ್ಲವನ್ನು ರಟ್ಟು ಮಾಡಿಕೊಂಡ್ರೆ ಖಂಡಿತವಾಗಿಯೂ ಆ ಸೀಕ್ರೆಟ್ಸ್ಗಳನ್ನ ಇಟ್ಕೊಂಡು ನಿಮ್ಮನ್ನು ಆಟಾಡಿಸತಕ್ಕಂಥ ಸನ್ನಿವೇಶಗಳು ಬಂದ್ಬಿಡುತ್ತೆ. ಆದಷ್ಟು ನಿಮ್ಮ ರಹಸ್ಯಗಳನ್ನು ಯಾರ ಬಳಿಯೂ ಕೂಡ ಶೇರ್ ಮಾಡಿಬಿಡಿ, ಅಂದರೆ ಹೇಳ್ಕೊಳತಕ್ಕಂಥದ್ದು ಬೇಡಿ. ಖಂಡಿತ ಆ ಹೇಳತಕ್ಕಂಥ ಸೀಕ್ರೆಟ್ಸ್ಗಳೇ ಭವಿಷ್ಯದಲ್ಲಿ ನಿಮಗೆ ಮುಳುವಾಗಿರತಕ್ಕಂಥದ್ದು. ನಿಮ್ಮ ಆತ್ಮೀಯ ಸ್ನೇಹಿತರಲ್ಲೇನೋ ಆತ್ಮವಿಶ್ವಾಸ, ಪ್ರೀತಿ ವಿಶ್ವಾಸ ವೃದ್ಧಿ ಆದರೆ ನಿಮ್ಮ ದಾಯಾದಿಗಳೊಂದಿಗೆ ಕಲಹ ಕೂಡ ಜಾಸ್ತಿ ಆಗುತ್ತೆ. ಕುಟುಂಬದ ನೆಮ್ಮದಿಯನ್ನು ನೋಡಿದ್ರು ಕೂಡ ದೂರದ ಸಂಬಂಧಗಳೊಂದಿಗೆ ಯಾರೋ ದಾಯಾದಿಗಳಿರ್ತಾರೆ ಅಥವಾ ರಕ್ತ ಸಂಬಂಧಗಳು ತುಂಬ ದೂರ ಇರ್ತಾರೆ, ಅವರೊಂದಿಗೆ ವ್ಯವಹರಿಸಬೇಕಾದ್ರೆ ಭಿನ್ನಾಭಿಪ್ರಾಯ ಕೂಡ ಜಾಸ್ತಿ ಆಗತಕ್ಕಂಥದ್ದು. ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಅಲೆದಾಡತಕ್ಕಂತಹ ಸನ್ನಿವೇಶವನ್ನು ನೀವೇ ಸೃಷ್ಟಿ ಮಾಡಿಕೊಳ್ತೀರ. ಯಾರೋ ಆತ್ಮೀಯರು ಕಷ್ಟದಲ್ಲಿದ್ದಾರೆ, ಸಂಕಷ್ಟದಲ್ಲಿದ್ದಾರೆ ಅಂತೇಳಿ ಸಹಾಯ ಮಾಡೋಕ್ಕೋಗಿ ನೀವು ಕೂಡ ಅದೇ ಸಂಕಷ್ಟದಲ್ಲಿ ಸಿಗಾಕೊಂಡ್ಬಿಡ್ತೀರ. ಹಾಗಾಗಿಯೇ ಕೋರ್ಟ್ ಕಚೇರಿಯ ಯಾವುದೇ ವ್ಯಾಜ್ಯಗಳಿದ್ರೂ ಕೂಡ ದೂರನೇ ಇರಿ. ಇಲ್ಲದಿದ್ದರೆ ಮನಸ್ಥಿತಿಯನ್ನು ಆರ್ಥಿಕವಾಗಿ ಕೂಡ ನೀವು ಸಮಸ್ಯೆಗೀಡಾಗ್ತೀರ. ಪ್ರೇಮಿಗಳಿಗೆ ಈ ಮಾಸ ಲಾಭದಾಯಕ ಮಾಸವಲ್ಲ. ನಿಮ್ಮ ಸಂಬಂಧಗಳಲ್ಲಿ ಬಿರುಕುಂಟಾಗತಕ್ಕಂತಹ ಸನ್ನಿವೇಶಗಳು ಸೃಷ್ಟಿಯಾಗತ್ತೆ. ನಿಮ್ಮ ಬಾಂಧವ್ಯದ ಕೊಂಡಿ ಕಳಚತಕ್ಕಂಥದ್ದಾಗತ್ತೆ. ನಿಮ್ಮ ಆತ್ಮೀಯತೆ ದೂರವಾಗಿ ಮನಸ್ತಾಪಗಳು ಜಾಸ್ತಿ ಆಗತ್ತೆ. ಹಾಗಾಗಿ ಪ್ರೇಮಿಗಳು ಆದಷ್ಟು ಮಾತನಾಡಬೇಕಾದ್ರೆ, ಏನನ್ನೋ ಕನ್ವೆ ಮಾಡೋಕ್ಕೆ ಹೋಗಬೇಕಾದ್ರೆ ತುಂಬ ಆವೇಶದಿಂದ ಏನನ್ನೋ ಹೇಳಿ ಸಂಬಂಧವನ್ನು ಹಾಳು ಮಾಡ್ಕೋಬೇಡಿ. ಎಷ್ಟೇ ಆತ್ಮೀಯರು, ಎಷ್ಟೇ ಪ್ರೀತಿ ಪಾತ್ರರಾಗಿದ್ದರೂ ಕೂಡ ಆಡತಕ್ಕಂಥ ಮಾತು ಬೇರೆಯವರಿಗೆ ಘಾಸಿ ಮಾಡತಕ್ಕಂಥದ್ದಲ್ಲ. ನಾವು ಆಡತಕ್ಕಂಥ ಮಾತುಗಳು ಬೇರೆಯವರಿಗೆ ಸದಾಕಾಲ ಪ್ರೇರಣಾಶಕ್ತಿಯಾಗಿರತಕ್ಕಂಥದ್ದು. ಆಡತಕ್ಕಂಥ ಮಾತುಗಳೆಂದರೆ ಸಂಬಂಧಗಳು ದೂರವಾಗತಕ್ಕಂಥದ್ದಲ್ಲ. ನವಗ್ರಹಗಳ ಆರಾಧನೆ ಮಾಡಿ. ಖಂಡಿತವಾಗಿಯೂ ನವಗ್ರಹಗಳ ಆರಾಧನೆಯಿಂದ ನಿಮ್ಮಲ್ಲಿರತಕ್ಕಂಥ ಧನಾತ್ಮಕ ಶಕ್ತಿ ವೃದ್ಧಿಯಾಗಿ ನಕಾರಾತ್ಮಕ ಶಕ್ತಿಗಳು ದೂರವಾಗತ್ತೆ.
ಗುರುವಿನ ಅನುಗ್ರಹದಿಂದ ಮನೆಯಲ್ಲಿ ಯಥೇಚ್ಛವಾಗಿ ಶುಭ ಕಾರ್ಯಕ್ರಮ ನಡೆಯುತ್ತೆ. ಹಾಗೆಯೇ ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ನನ್ನೆಲ್ಲ ವೀಕ್ಷಕರಿಗೆ ಭಗವಂತ ಉತ್ತಮ ಆರೋಗ್ಯವನ್ನು ಕರುಣಿಸಿಕೊಡ್ಲಿ ಅಂತೇಳಿ ಪ್ರಾರ್ಥಿಸುತ್ತೇನೆ. ಶುಭಮಸ್ತು.